ನಮಸ್ಕಾರ ವೀಕ್ಷಕರೇ, ವಿಚಾರ ಜ್ಯೋತಿ ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಾತನಾಡೋದು ಒಬ್ಬರ Absence ನಮ್ಮನ್ನು ಹೇಗೆ ಬದಲಾಯಿಸುತ್ತದೆ. ಜೀವನದಲ್ಲಿ ಕೆಲವರಿರುತ್ತಾರೆ, ಅವರು ಹೋಗುವವರೆಗೂ ಅವರ ವ್ಯಾಲ್ಯೂ ನಮಗೆ ಗೊತ್ತಾಗೋದಿಲ್ಲ. ಅವರ ಪ್ರೆಸೆನ್ಸ್ ನಮಗೆ ಲೈಟ್ ಇದ್ದ ಹಾಗೆ ಆಸರೆಯಾಗಿರುತ್ತದೆ. ಆದರೆ ಅವರ Absence ಜೀವನವನ್ನೇ ಬದಲಾಯಿಸುವ ದೊಡ್ಡ ಪಾಠ. ನಾವು ಚಿಕ್ಕವರಾಗಿದ್ದಾಗ ನಮ್ಮ ಸುತ್ತಲಿರುವ ಅಮ್ಮ, ಅಪ್ಪ, ಸ್ನೇಹಿತರು, ಮನೆಯವರು ಎಲ್ಲರೂ ಯಾವಾಗಲೂ ನಮ್ಮೊಂದಿಗೇ ಇರುತ್ತಾರೆ ಅನ್ನೋ ಭ್ರಮೆಯಲ್ಲಿರುತ್ತೇವೆ. ಯಾರಿಗಾದ್ರೂ ಕಾಲ್ ಮಾಡಬಹುದು, ಟೆಕ್ಸ್ಟ್ ಮಾಡಬಹುದು, ನೋಡಬಹುದು. ಆದರೆ ಜೀವನ ನಿಧಾನವಾಗಿ ಹೇಳುವ ಸತ್ಯ, ಯಾರೂ ಶಾಶ್ವತವಾಗಿ ನಿನ್ನ ಜೊತೆಯಾಗಿರಲ್ಲ. ಇದನ್ನು ಒಪ್ಪಿಕೊಳ್ಳೋದು ಆರಂಭದಲ್ಲಿ ಕಷ್ಟ, ಆದರೆ ಕಾಲ ಕಳೆದಂತೆ ನಿಜವಾಗುತ್ತದೆ. ಒಬ್ಬರು ನಮ್ಮ ಜೀವನದಿಂದ ದೂರ ಹೋದಾಗ ಮೊದಲ 2-3 ದಿನ ಏನೂ ಆಗಿಲ್ಲ ಅನಿಸಬಹುದು. ಮನಸ್ಸು ಅಡ್ಜಸ್ಟ್ ಆಗೋದಿಲ್ಲ, ಅವರು ಬಂದಂತೆ ಫೋನ್ ಬರುತ್ತೆ ಅನ್ನೋ ಫೀಲ್ ಇರುತ್ತದೆ. ಆದರೆ ಕೆಲವು ದಿನಗಳ ಬಳಿಕ ರಿಯಾಲಿಟಿ ಹೊಡೆಯುತ್ತದೆ. ಕಾಲ್ ಬರುತ್ತಿಲ್ಲ, ಟೆಕ್ಸ್ಟ್ ಬರುತ್ತಿಲ್ಲ, ಡೋರ್ ನಾಕ್ ಆಗುವುದಿಲ್ಲ, ವಾಯ್ಸ್ ಕೇಳುವುದಿಲ್ಲ. ಇದೇ Absence ನಮ್ಮ ಹೃದಯಕ್ಕೆ ಸ್ಲೋಲಿ ಹೊಡೆದು maturity ತರುತ್ತದೆ. ಪ್ರೆಸೆನ್ಸ್ ಲೆಸನ್ಸ್ ಕೊಡುವುದಿಲ್ಲ, Absence ಕೊಡುತ್ತದೆ. ಒಬ್ಬರು ಹೋದಾಗ ಅವರು ಯಾಕೆ ಇಂಪಾರ್ಟೆಂಟ್ ಅನ್ನೋದು ಲೇಟಾಗಿ ಅರಿವಾಗುತ್ತದೆ. ಅವರ ಜೊತೆ ಕಳೆದ ಕ್ಷಣಗಳು ಟ್ರೆಷರ್ ಆಗಿ ಫೀಲ್ ಆಗುತ್ತವೆ. ಅವರಿದ್ದಾಗ ವ್ಯಾಲ್ಯೂ ಮಾಡಿಲ್ಲಲ್ಲ ಅನ್ನೋ ಗಿಲ್ಟ್ ಕಾಡುತ್ತದೆ. Absence ನಮ್ಗೆ ಹೇಳುವ ದೊಡ್ಡ ಪಾಠ, ಇಗ್ನೋರ್ ಮಾಡುವುದು ಈಸಿ, ಆದರೆ ಅವರ Absence ಟಾಲರೇಟ್ ಮಾಡುವುದು ಅಸಾಧ್ಯ. ಒಬ್ಬರ Absence ನಮ್ಮ ಪರ್ಸನಾಲಿಟಿಯನ್ನೇ ಬದಲಾಯಿಸುತ್ತದೆ. ಕೇರ್ಲೆಸ್ ಆಗಿದ್ದ ಜಾಗದಲ್ಲಿ ಮೌನ ಬರುತ್ತದೆ. ಸ್ಮಾಲ್ ಥಿಂಗ್ಸ್ ಬಗ್ಗೆ ರಿಯಾಕ್ಟ್ ಮಾಡೋದನ್ನು ನಿಲ್ಲಿಸುತ್ತೇವೆ, ತಾಳ್ಮೆ ಬೆಳೆಸುತ್ತೇವೆ.
ಸೆಲ್ಫ್ ಕಂಟ್ರೋಲ್ ಬರುತ್ತದೆ. ಅಟ್ಯಾಚ್ಮೆಂಟ್ ಜಾಗಕ್ಕೆ ಅಂಡರ್ಸ್ಟ್ಯಾಂಡಿಂಗ್ ಬರುತ್ತದೆ. ಒಬ್ಬರನ್ನು ಹಿಡಿದಿಡೋದು ಫೋರ್ಸ್ ಮೂಲಕ ಅಲ್ಲ ಎನ್ನುವುದು ಹೊಳೆಯುತ್ತದೆ. Absence ಫಸ್ಟ್ ನಮ್ಮನ್ನು ಮುರಿಯುತ್ತದೆ. Mind empty, heart heavy, body weak, routine ಬೇಜಾರು. ಆದ್ರೆ ಸ್ಲೋಲಿ ಗಾಳಿ ಕಲ್ಲಿಗೆ ಶೇಪ್ ಕೊಡುವಂತೆ Absence ನಮ್ಮ ಕ್ಯಾರೆಕ್ಟರ್ಗೆ ಶೇಪ್ ಕೊಡುತ್ತದೆ. Self respect ಹೆಚ್ಚುತ್ತದೆ, ಬೌಂಡರಿ ಸ್ಪಷ್ಟವಾಗುತ್ತವೆ, ಎಲ್ಲರ ಜೊತೆ ಅಟ್ಯಾಚ್ ಆಗೋ ಚಟ ಮರೆಯಾಗುತ್ತದೆ. ಸೆಲೆಕ್ಟ್ ಮಾಡೋದು ಕಲಿಯುತ್ತೇವೆ, ಕ್ವಿಕ್ ಟ್ರಸ್ಟ್ ಮಾಡೋದನ್ನ ಬಿಡುತ್ತೇವೆ. ನಮ್ಮ ಜೀವನದಲ್ಲಿ ಸಪೋರ್ಟ್ ಇದ್ದಾಗ ನಾವು ಸ್ಟ್ರಾಂಗ್ ಅನಿಸಬಹುದು. ಆದ್ರೆ ಸಪೋರ್ಟ್ ಇಲ್ಲದ ದಿನ ನಾವೇ ಬ್ಯಾಕ್ಬೋನ್ ಆಗಬೇಕಾಗುತ್ತದೆ. Absence ಹೇಳುವ ದೊಡ್ಡ ಡೈಲಾಗ್: ಇನ್ನು ಮುಂದೆ ನೀನೇ ನಿನ್ನ ಸ್ಟ್ರೆಂತ್. ಯಾರಾದರೂ ಇರಲಿ, ಇರದಿರಲಿ, ನಿನ್ನ ವಾಕ್ ನಿನ್ನದೇ, ನಿನ್ನ ಗುರಿ ನಿನ್ನದೇ, ನಿನ್ನ ಜೀವನ ನಿನ್ನದೇ. ಹೋದುದನ್ನು ಹಿಡಿದು ನಿಂತರೆ ಬದುಕು ನಿಂತು ಹೋಗುತ್ತದೆ ಅನ್ನೋ ಲೆಸನ್ Absence ಕಲಿಸುತ್ತದೆ. Absence ಮೈಂಡ್ಗೆ ಎರಡು ಜಗಳ ಕೊಡುತ್ತದೆ: ನಾಸ್ಟಾಲ್ಜಿಯಾ, ಅವರಿದ್ದರೆ, ಮತ್ತು ರಿಯಾಲಿಟಿ, ಇವರಿಲ್ಲ. ಲೈಫ್ ಮೂವ್ ಆಗ್ಬೇಕು. ನಾಸ್ಟಾಲ್ಜಿಯಾಗೆ ಹೋಗಿದ್ರೆ ಜೀವನ ಸೇಮ್ ಪ್ಲೇಸ್ನಲ್ಲೇ ನಿಲ್ಲುತ್ತದೆ. ರಿಯಾಲಿಟಿ ಎಕ್ಸೆಪ್ಟ್ ಮಾಡಿದ್ರೆ ಗ್ರೋತ್ ಬರುತ್ತದೆ. ಆಬ್ಸೆನ್ಸ್ನಿಂದ ಕಲಿಯೋ ಪ್ರೈಸ್ಲೆಸ್ ಲೆಸನ್: ಒಬ್ಬರಿದ್ದಾಗ ವ್ಯಾಲ್ಯೂ ಮಾಡೋದು ಕಲಿ. ವ್ಯಾಲ್ಯೂ ಪ್ರೆಸೆನ್ಸ್ಗೆ ಕೊಡ್ಬೇಕು, ಆಬ್ಸೆನ್ಸ್ಗೆ ಅಲ್ಲ.
ಬೆಳಗಿನ ಸೂರ್ಯ ಅಸ್ತಮಿಸುವಾಗ ಬೆಲೆ ಗೊತ್ತಾಗುವ ಹಾಗೆ ಜನರ ಪ್ರೆಸೆನ್ಸನ್ನು ನಾವು ಅವರ Absence ಬಂದಾಗ ಮಾತ್ರ ರಿಯಲೈಸ್ ಮಾಡುತ್ತೇವೆ. ಕೊನೆಯಲ್ಲಿ ಒಂದು ಮಾತು: ಜೀವನದಲ್ಲಿ ಯಾರಾದರೂ ಹೋದರೆ ಅದು ಯಾರ ತಪ್ಪು ಅನ್ನೋದಿಲ್ಲ. ಜನರು ಬಂದು ಹೋಗ್ತಾರೆ. ಅವರು ಬಿಟ್ಟು ಹೋಗೋದು ನೋವಲ್ಲ, ಅವರು ಕಲಿಸುವುದು ಪಾಠ. Absence painful but powerful. ಒಬ್ಬರ Absence ನಿನ್ನನ್ನು ಮುರಿಯೋದೇ ಅಲ್ಲ, ನಿನ್ನನ್ನು ಹೊಸದಾಗಿ ಕಟ್ಟೋದು. ಧನ್ಯವಾದಗಳು ವೀಕ್ಷಕರೇ. ವಿಷಯ ಕನೆಕ್ಟ್ ಆಯ್ತೆಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಲೈಫ್ ಲೆಸನ್ಸ್ಗಾಗಿ ವಿಚಾರ ಜ್ಯೋತಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.